ಎಲ್ಲರಿಗೂ ನಮಸ್ಕಾರ. Aahar Siri ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು ಪ್ರತಿನಿತ್ಯ ಅಡುಗೆ ಮನೆಯಲ್ಲಿ ಅಳವಡಿಸಿಕೊಂಡಿರುವಂಥ ಕೆಲವೊಂದು ಟಿಪ್ಸ್ಗಳನ್ನು ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಮೊದಲನೇ tips ಏನಂದರೆ, ನಾವು ಮಾರ್ಕೆಟ್ನಿಂದ ಟೊಮೆಟೊ ಹಣ್ಣನ್ನು ತೊಗೊಂಬರ್ತೀವಿ. ಅದು ಮೇಲ್ಗಡೆ ನೋಡಲಿಕ್ಕೆ ಚೆನ್ನಾಗೇ ಕಾಣುತ್ತೆ, ಆದರೆ ಒಳಗಡೆ ಅದರಲ್ಲಿ ಏನಿದೆ ಅಂತ ನಮ್ಗೆ ಗೊತ್ತಿರಲ್ಲ. ಕೆಲವೊಮ್ಮೆ ನಾವು ಟೊಮೆಟೊವನ್ನು ಹಾಗೇ ಹಾಕಿ ಅದನ್ನು ಬೇಯಿಸ್ತೀವಿ, ಆದರೆ ಅದು ಹಾಗೆ ಮಾಡಬಾರ್ದು. ಅದಕ್ಕೋಸ್ಕರ ನಾನು ನಿಮಗೆ ಒಂದು ಇಲ್ಲಿ tips ಹೇಳ್ತಾ ಇದ್ದೀನಿ. ಈಗ ನೋಡಿ, ನಾವು ಕಟ್ ಮಾಡ್ಕೊಂಡಿರ್ತೀವಿ ಟೊಮೆಟೊನ. ಕಟ್ ಮಾಡಿದ ನಂತರ ಅದನ್ನು ನಾವು ಚೆನ್ನಾಗಿ ನೋಡಬೇಕು. ಅದರಲ್ಲಿ ಅಂದರೆ ಸಣ್ಣ ಸಣ್ಣ ಬಿಳಿ ಹುಳಗಳು ಇರುತ್ತೆ ಟೊಮೆಟೊನಲ್ಲಿ ಕೆಲವೊಮ್ಮೆ. ಅದಕ್ಕೋಸ್ಕರ ನೀವು ನೋಡಿಕೊಂಡೇ ಅಡುಗೆಗೆ ಉಪಯೋಗಿಸಿ. ಎರಡನೇ tips ಬಂದು ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪನ್ನು ನಾವು ಫ್ರಿಜ್ಜಿನಲ್ಲಿ ಇಟ್ಟು ಹೇಗೆ ನಾವು ಅದನ್ನು ಬಳಸಬೇಕು, ಮತ್ತು ಹೊರಗಡೆ ಫ್ರಿಜ್ ಇಲ್ಲದವರು ಹೊರಗಡೆ ಇಟ್ಟು ಅದನ್ನು ಹೇಗೆ ಫ್ರೆಶ್ ಆಗಿಯೇ ಇಟ್ಟು ನಾವು ಅದನ್ನು ಹೇಗೆ ಬಳಸಬೇಕು ಅನ್ನೋದ್ರ ಬಗ್ಗೆಯೂ ಕೂಡ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಈಗ ನಾವು ಮೊದಲಿಗೆ ಕೊತ್ತಂಬರಿ ಸೊಪ್ಪನ್ನು ಕ್ಲೀನ್ ಮಾಡ್ಕೊಳ್ಳೋಣ. ಅದೇನು ಕೊತ್ತಂಬರಿ ಸೊಪ್ಪಿಗೆ ದಾರ ಕಟ್ಟಿರ್ತಾರಲ್ಲ, ಅದನ್ನು ಬಿಚ್ಚಿ ನಾವು ಕೊತ್ತಂಬರಿ ಸೊಪ್ಪನ್ನು ಫ್ರಿಜ್ಜಿನಲ್ಲಿ ಇಡಬೇಕು. ಈ ರೀತಿಯಾಗಿ ನೋಡಿ, ಏನಾದರೂ ಕೊಳ್ತಿರುವಂಥ ಎಲೆ ಇರುತ್ತೆ, ಅದನ್ನೆಲ್ಲ ನಾವು ತೆಗಿಬೇಕು. ತೆಗೆದು ಚೆನ್ನಾಗಿ ಒಂದೊಂದು ಕಡ್ಡಿಯನ್ನು ಈ ರೀತಿಯಾಗಿ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಅದು ಬೇರೆಲ್ಲ ನಾವು ತೆಗಿಬೇಕು. ತೆಗೆದು ನಾವು ಕ್ಲೀನ್ ಮಾಡ್ಕೋಬೇಕು ಎಲ್ಲ ಕೊತ್ತಂಬರಿ ಸೊಪ್ಪು. ಹಾಗೆಯೇ ನಾವು ಫ್ರಿಜ್ಜಿನಲ್ಲಿ ಇಟ್ಟರೆ ಅದು ಕೊಳೆತು ಬಿಡುತ್ತೆ ಬೇಗ. ಇಲ್ಲ ಅಂದರೆ ನಾವು ಫ್ರಿಜ್ನಲ್ಲೂ ಇಟ್ಟು ಇದನ್ನು ಯೂಸ್ ಮಾಡ್ಬೋದು. ಫ್ರಿಜ್ ಇಲ್ಲದೇ ನಾವು ಹೊರಗಡೆಯೂ ಕೂಡ ಯಾವ ರೀತಿ ಇಡಬೇಕು ಅನ್ನೋದನ್ನು ನಿಮಗೆ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಇವಾಗ ಇಲ್ಲಿ ನಾನು ಕೊತ್ತಂಬರಿ ಸೊಪ್ಪು ಎಲ್ಲ ಕ್ಲೀನ್ ಮಾಡಿ ತೊಗೊಂಡಿದ್ದೀನಿ. ಇದನ್ನು ನಾವು ಹೊರಗಡೆ ಹೇಗಿಟ್ಟು ಯೂಸ್ ಮಾಡಬೇಕು ಅಂದರೆ, ಇಲ್ಲಿ ನೋಡಿ, ನಾನು ಅರ್ಧ ನೀರು ತೊಗೊಂಡಿದ್ದೀನಿ. ಈಗ ಈ ರೀತಿ ಅಗಲ ಬಾಯಿ ಇರುವಂಥದ್ದು ತೊಗೊಳ್ಳಿ. ಸ್ವಲ್ಪ ಕೊತ್ತಂಬರಿ ಇದೆ ಅಂದರೆ ನೀವು ಗ್ಲಾಸ್ ಬೇಕಾದ್ರೂ ತೊಗೋಬೋದು. ಆ ನೀರಿನಲ್ಲಿ ಈ ಕೊತ್ತಂಬರಿ ಏನಿದೆಯಲ್ಲ ಈ ರೀತಿಯಾಗಿ ಇಡಿ. ಈ ರೀತಿಯಾಗಿ ಇಟ್ಟು ನೀವು 8ರಿಂದ 10 ದಿನ ಯೂಸ್ ಮಾಡಬಹುದು. ಮತ್ತು ಪ್ರತಿದಿನ ನಾವು ಇದರಲ್ಲಿಂದ ನೀರನ್ನು ಚೇಂಜ್ ಮಾಡ್ತಾ ಇರಬೇಕು. ಅದೇ ನೀರಿನಲ್ಲಿ ಇಡಬಾರ್ದು. ಅದೇ ನೀರಿನಲ್ಲಿ ಇಟ್ಟರೆ ಕೊಳೆಯುತ್ತೆ ಕೊತ್ತಂಬರಿ ಸೊಪ್ಪು. ಅದಕ್ಕೋಸ್ಕರ ಪ್ರತಿದಿನ ನೀರು ಚೇಂಜ್ ಮಾಡಬೇಕು. ಇದನ್ನು ನೀವು 8ರಿಂದ 10 ದಿನ ಹಾಗೆಯೇ ಫ್ರೆಶ್ ಆಗಿರುತ್ತೆ ನಿಮಗಿದು. ನೀವು ಇದನ್ನು ಯೂಸ್ ಮಾಡಬಹುದು. ಹಾಗೆಯೇ ಇನ್ನೊಂದು ಟಿಪ್ಸನ್ನು ನೋಡೋಣ ಕೊತ್ತಂಬರಿ ಸೊಪ್ಪಿಂದು.
ಇಲ್ಲಿ ಕೊತ್ತಂಬರಿ ಸೊಪ್ಪೆಲ್ಲ ಕ್ಲೀನ್ ಮಾಡಿ ತೊಗೊಂಡಿದ್ದೀನಿ. ಇದನ್ನು ಇಲ್ಲಿ ನಾವು ಒಂದು ಕಾಟನ್ ಬಟ್ಟೆ ಅಥವಾ ಟಿಶ್ಯೂ ಪೇಪರನ್ನು ಹಾಕಿ ನಾವು ಈ ಕಂಟೈನರ್ನಲ್ಲಿ ಹಾಕಿ ಇಡಬೇಕು.
ಟಿಶ್ಯೂ ಪೇಪರ್ ತೊಗೋಬೇಕು. ಒಂದು ಟಿಶ್ಯೂ ಪೇಪರ್ ಆದರೂ ತೊಗೋಬೋದು. ನಿಮ್ಮ ಹತ್ರ ಟಿಶ್ಯೂ ಪೇಪರ್ ಇಲ್ಲ ಅಂದರೆ ನೀವು ಬಟ್ಟೆ ಏನಾದರೂ ತೊಗೋಬೋದು, ಕಾಟನ್ ಬಟ್ಟೆ ಆದರೂ ತೊಗೋಬೋದು. ಇಲ್ಲ ಅಂದರೆ ನೀವು ನ್ಯೂಸ್ ಪೇಪರ್ ಆದ್ರೂ ತೊಗೋಬಹುದು. ಆದರೆ ನ್ಯೂಸ್ ಪೇಪರ್ ಅಷ್ಟು ಒಳ್ಳೆಯದಲ್ಲ. ಅದಕ್ಕೋಸ್ಕರ ನೀವು ಟಿಶ್ಯೂ ಪೇಪರ್ ಇಲ್ಲಾಂದರೆ ಕಾಟನ್ ಬಟ್ಟೆಯನ್ನು ತೊಗೊಳ್ಳಿ. ಅದರಲ್ಲಿ ಈ ರೀತಿಯಾಗಿ ಕೊತ್ತಂಬರಿ ಸೊಪ್ಪು ಇಟ್ಟು ನೀವು ಮೇಲಿಂದ ಇನ್ನೊಂದು ಟಿಶ್ಯೂ ಪೇಪರ್ ಹಾಕಿ ಕಂಟೈನರ್ ಮುಚ್ಚಳನ ಟೈಟಾಗಿ ಹಾಕಬೇಕು. ಯಾಕೆಂದರೆ ಫ್ರಿಜ್ನಲ್ಲಿ ಇಟ್ಟು ನೀವು ಇದನ್ನು 15ರಿಂದ 20 ದಿವಸ ಯೂಸ್ ಮಾಡಬಹುದು. ಮೂರನೇ tips, ನಾವು ಮಾರ್ಕೆಟ್ನಿಂದ ತರಕಾರಿ ಅಥವಾ ಫ್ರೂಟ್ಸ್ ಏನಾದರೂ ಒಂದು ತೊಗೊಂಡು ಬಂದಿರ್ತೀವಿ.
ಅದನ್ನು ತಂದಾಗ ನಾವು ಯಾವ ರೀತಿ ಯೂಸ್ ಮಾಡಬೇಕು, ಅದರೆಲ್ಲಕ್ಕೆಲ್ಲ ನಾವು ಬೆಳೆಸಬೇಕಾದ್ರೆ ಎಲ್ಲ ಕೆಮಿಕಲೆಲ್ಲ ಹಾಕಿ ಬೆಳೆಸಿರ್ತಾರೆ. ಅದು ಸ್ವಲ್ಪ ಮಟ್ಟಿಗಾದರೂ ನಾವು ಕೆಮಿಕಲ್ ಇಲ್ದಂಗೆ ಯಾವ ರೀತಿ ಮಾಡಬೇಕು ಅನ್ನೋದರ ಬಗ್ಗೆ ನಾನು ನಿಮಗೆ ತಿಳಿಸಿಕೊಡ್ತಾ ಇದ್ದೀನಿ. ಇಲ್ಲಿ ನಾನು ಸೊಪ್ಪು ತೊಗೊಂಡಿದ್ದೀನಿ. ಈ ಸೊಪ್ಪಿನಲ್ಲಿ ನೀರು ಹಾಕಿಟ್ಟಿದ್ದೀನಿ ನಾನು. ಇದರಲ್ಲಿ ಸ್ವಲ್ಪ ಉಪ್ಪು ಮತ್ತು ಅಡುಗೆ ಸೋಡಾ ಹಾಕಿ ನಾವು ಇಡಬೇಕು. ಇದು ಅರ್ಧ ಗಂಟೆ ಆದರೂ ಇಡಬೇಕು. ನಿಮ್ಮ ಹತ್ರ ಅರ್ಧ ಗಂಟೆ ಟೈಮ್ ಇಲ್ಲ ಅಂದರೆ ಅಟ್ಲೀಸ್ಟ್ ನೀವು 10 ನಿಮಿಷನಾದರೂ ಸೊಪ್ಪನ್ನು ಈ ನೀರಿನಲ್ಲಿ ನೆನೆಲಿಕ್ಕೆ ಬಿಡಬೇಕು. ಆನಂತರ ನೀವು ಸೊಪ್ಪನ್ನು ಅಡುಗೆ ಮಾಡಬಹುದು. ಯಾವುದೇ ಸೊಪ್ಪು ತರಕಾರಿ ಇದ್ರೂ ಈ ಟಿಪ್ಸನ್ನು ನೀವು ನೆನಪಿನಲ್ಲಿ ಇಟ್ಕೊಳ್ಳಿ. ನಾಲ್ಕನೇ tips ಬೆಳ್ಳುಳ್ಳಿ. ಬೆಳ್ಳುಳ್ಳಿಯನ್ನು ನಾವು ಯಾವ ರೀತಿ ಸುಲಿಬೇಕು ಮತ್ತು ಕೈಗೆ ವಾಸನೆ ಎಲ್ಲ ಬರುತ್ತೆ, ಅದು ವಾಸನೆ ಇಲ್ದಂಗೆ ಯಾವ ರೀತಿ ಮಾಡಬೇಕು. ಹಾಗೆಯೇ ಉರಿ ಉರಿ ಆಗುತ್ತೆ ಕೈಗಳಿಗೆಲ್ಲ, ಆ ಉರಿ ಇಲ್ದಂಗೆ ನಾವು ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆಯೂ ಕೂಡ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಮತ್ತು ಇನ್ನೊಂದೇನೆಂದರೆ, ಬೆಳ್ಳುಳ್ಳಿಯನ್ನು ನಾವು 15ರಿಂದ 20 ದಿನ ನಾವು ಅದನ್ನು ಹಾಳಾಗದಂಗೆ ಫ್ರೆಶ್ ಆಗಿ ಯಾವ ರೀತಿ ಇಡಬೇಕು ಅನ್ನೋದ್ರ ಬಗ್ಗೆಯೂ ಕೂಡ ಹೇಳ್ತಾ ಇದ್ದೀನಿ.
ಬೆಳ್ಳುಳ್ಳಿಯನ್ನು ಬೇಗ ಹೇಗೆ ಸುಲಿಬೇಕು ಅಂತ ಇಲ್ಲಿ ಹೇಳ್ತಾ ಇದ್ದೀನಿ. ಇದು ನೋಡಿ, ಈ ರೀತಿಯಾಗಿ ಕಟ್ ಮಾಡ್ಕೊಳ್ಳಿ. ಇಲ್ಲಿ ನೋವು ಬರುತ್ತೆ ತೆಗಿಬೇಕಾದ್ರೆ, ಬೆಳ್ಳುಳ್ಳಿ ಸುಲಿಬೇಕಾದ್ರೆ.
ಈ ಬೆಳ್ಳುಳ್ಳಿಯನ್ನು ಸೈಡಿನ ತುದಿಯನ್ನು ಸ್ವಲ್ಪ ಕಟ್ ಮಾಡಬೇಕು. ಕಟ್ ಮಾಡಿ ನಾವು ಇದನ್ನು ಈ ರೀತಿಯಾಗಿ ಬಿಡಿಸಬೇಕು. ಬೇಗ ಬಿಡಿಸಬಹುದು, ನಮಗೆ ಹೆಚ್ಚು ಟೈಮ್ ಬೇಕಾಗಲ್ಲ. ಮತ್ತು ಕೈ ನೋವು ಕೂಡ ಬರಲ್ಲ, ಉಗುರುಗಳ ನೋವು ಮತ್ತು ಹೆಚ್ಚು ಬೆರಳುಗಳ ಉರಿ ಉರಿ ಇದು ಕೂಡ ಆಗಲ್ಲ. ಇವಾಗ ಇನ್ನೊಂದು ನಾನು ನಿಮಗೆ ತೋರಿಸ್ತೀನಿ ನೋಡಿ. ಈ ತುದಿ ಏನಿದೆಯಲ್ಲ ಅದನ್ನು ತೆಗಿಬೇಕು, ನಾವು ಕಟ್ ಮಾಡಬೇಕು. ಕಟ್ ಮಾಡಿ ಈ ರೀತಿಯಾಗಿ ಬಿಡಿಸಿದರೆ ಆಯಿತು. ಎಷ್ಟು ಬೆಳ್ಳುಳ್ಳಿ ಬೇಕಾದರೂ ನಾವು ಸುಲಿಬಹುದು. ಹಾಗೆಯೇ ಇನ್ನೊಂದು tips ಏನಂದರೆ, ಮನೆಯಲ್ಲಿ ಸಾಸಿವೆ ಎಣ್ಣೆ ಇರುತ್ತೆ ನೋಡಿ, ಮಸ್ಟರ್ಡ್ ಆಯಿಲ್, ಅದನ್ನು ತಗೊಂಡು ಕೈಗೆ ಈ ರೀತಿಯಾಗಿ ಚೆನ್ನಾಗಿ ಹಚ್ಕೊಳ್ಳಿ. ಹಚ್ಕೊಂಡು ನೀವು ಬೆಳ್ಳುಳ್ಳಿಯನ್ನು ಸುಲಿದ್ರೆ ಕೈ ಉರಿ ಉರಿನೂ ಆಗಲ್ಲ, ಮತ್ತು ಉಗುರುಗಳಲ್ಲಿ ನೋವು ಬರುತ್ತೆ ನೋಡಿ, ಆ ನೋವು ಕೂಡ ಇರಲ್ಲ. ಮತ್ತೊಂದು ಏನಂದರೆ ಕೈಗಳಿಗೆ ವಾಸನೆ ಕೂಡ ಬರಲ್ಲ. ಬೆಳ್ಳುಳ್ಳಿ ಸುಲಿದಾಗ ವಾಸನೆ ಬರುತ್ತೆ, ಆ ವಾಸನೆ ಕೂಡ ಬರಲ್ಲ. ಇನ್ನೊಂದು tips ಏನಂದರೆ ಬೆಳ್ಳುಳ್ಳಿದು,
ಹೀಗೆ ಸುಲಿದಂಥ ಬೆಳ್ಳುಳ್ಳಿ 15ರಿಂದ 20 ದಿನ ಹಾಳಾಗದೆ ಚೆನ್ನಾಗಿ ಇರಬೇಕು ಅಂದರೆ ಒಂದು ಏರ್ಟೈಟ್ ಕಂಟೈನರ್ನಲ್ಲಿ ನೀವು ಹಾಕಿಡಬೇಕು. ಒಂದು ಗಾಜಿನ ಬಾಟಲ್ ಆಗಿರ್ಬೋದು, ಪ್ಲಾಸ್ಟಿಕ್ ಬಾಟಲ್ ಆಗಿರ್ಬೋದು, ಅದರಲ್ಲಿ ನೀವು ಹಾಕಿ
ಇದನ್ನು ಫ್ರಿಜ್ಜಿನಲ್ಲಿ ಇಟ್ಟು 15ರಿಂದ 20 ದಿವಸ ಬಳಸಬಹುದು. ಐದನೇ tips ಇಡ್ಲಿ ಬಗ್ಗೆ. ಚಿಕ್ಕ ಇಡ್ಲಿ ಇರ್ಬೋದು ಅಥವಾ ತಟ್ಟೆ ಇಡ್ಲಿ ಇರ್ಬೋದು. ಚಿಕ್ಕ ಇಡ್ಲಿ ಆದ್ರೂ ಸ್ವಲ್ಪ ಬೇಗ ತೆಗಿಲಿಕ್ಕಾಗತ್ತೆ, ಇಲ್ಲಾಂದರೆ ತಟ್ಟೆ ಇಡ್ಲಿ ಸ್ವಲ್ಪ ತಣ್ಣಗಾದ ನಂತರನೇ ತೆಗಿಬೇಕು. ವರ್ಕಿಂಗ್ ವುಮನ್ಸ್ ಆಗಿರ್ಬೋದು ಅಥವಾ ಸ್ಕೂಲಿಗೆ ಹೋಗೋ ಮಕ್ಕಳೆಲ್ಲ ಇರ್ತಾರೆ, ಗಡಿಬಿಡಿ ಟೈಮಲ್ಲಿ ನಮಗೆ ಅದು ಬೇಗ ತೆಗಿಯೋಕ್ಕಾಗಲ್ಲ. ಅಂಥ ಟೈಮಲ್ಲಿ ನಾವು ಯಾವ ಟಿಪ್ಸನ್ನು ಫಾಲೋ ಮಾಡಬೇಕು ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದೀನಿ, ಬನ್ನಿ ನೋಡೋಣ. ನಾವು ತಟ್ಟೆ ಇಡ್ಲಿ ಮಾಡಿದಾಗ ಒಂದು ಪರಾತ್ನಲ್ಲಿ ನೀರು ತಗೊಳ್ಳಿ. ನೀರು ತಗೊಂಡು ಈ ಪ್ಲೇಟ್ ಏನಿದೆಯಲ್ಲ ಪ್ಲೇಟ್ನೆಲ್ಲ ಪರಾತ್ನಲ್ಲಿ ಹಾಕಬೇಕು, ಬೇಗ ತಣ್ಣಗಾಗಿಬಿಡತ್ತೆ.
ಇನ್ನೊಂದು tips ಏನಂದರೆ, ಕಾಟನ್ ಬಟ್ಟೆಯನ್ನು ತಂಪು ಮಾಡಿ ಪ್ಲೇಟ್ನಲ್ಲಿ ಇಟ್ಟು ಅದರ ಮೇಲೇನೂ ಕೂಡ ನೀವು ಇಡ್ಲಿಯನ್ನು ಹಾಕಿ ಬೇಯಿಸಬಹುದು. ಇನ್ನೊಂದು ಏನಂದರೆ, ಬಟರ್ ಪೇಪರ್ ಇರುತ್ತೆ ನೋಡಿ, ಆ ಪೇಪರನ್ನು ಕೂಡ ತಟ್ಟೆ ಸೈಜ್ನಲ್ಲಿ ಕಟ್ ಮಾಡಿ ಅದನ್ನು ಕೂಡ ಇಲ್ಲಿ ಹಾಕಿ ನಾವು ಅದರ ಮೇಲೆ ಬ್ಯಾಟರ್ ಹಾಕಿ ಇಡ್ಲಿಯನ್ನು ಬೇಯಿಸ್ಬೋದು.
ನಾವು ಅಂಗಡಿಯಿಂದ ಬೇಳೆಕಾಳುಗಳನ್ನ ತೊಗೊಂಬರ್ತೀವಿ. ಸ್ವಲ್ಪ ದಿನ ಆದ ಕೂಡಲೇ ಅದಕ್ಕೆ ಕಪ್ಪು ಕಪ್ಪು ಹುಳಗಳಾಗತ್ತೆ. ಆ ಹುಳಗಳು ಬೀಳಬಾರ್ದು ಅಂದರೆ ನಾವು ಏನು ಮಾಡಬೇಕು?
ಮನೆಯಲ್ಲಿ ಹೇಗೋ ಸಾಸಿವೆ ಎಣ್ಣೆ ಇದ್ದೇ ಇರುತ್ತೆ. ಆ ಸಾಸಿವೆ ಎಣ್ಣೆಯನ್ನು ಸ್ವಲ್ಪ ಒಂದು 4-5 ಹನಿಯಷ್ಟು ಹಾಕಿ ಅದರಲ್ಲಿ ಮಿಕ್ಸ್ ಮಾಡಿ ನೀವು ಬಾಟಲ್ನಲ್ಲಿ ಹಾಕಿ ತುಂಬಿ ಇಟ್ಟರೆ ಹುಳಗಳು ಆಗಲ್ಲ. ಇದನ್ನು ನಾವು ಯೂಸ್ ಮಾಡಬೇಕಾದ್ರೆ, ಯಾವುದೇ ಬೇಳೆಕಾಳುಗಳನ್ನು ಯೂಸ್ ಮಾಡಬೇಕಾದ್ರೆ ಅದನ್ನು ಚೆನ್ನಾಗಿ ವಾಟರ್ನಿಂದ ಕ್ಲೀನ್ ಮಾಡಿ ತೊಳೆದು ಅದನ್ನು ಉಪಯೋಗಿಸಿ.
ಏಳನೇ tips, ದೋಸೆ ಹೆಂಚು. ನಾವು ದೋಸೆಯನ್ನು ಮಾಡಿ ಸ್ವಲ್ಪ ದಿನ ನಾವು ಹೆಂಚನ್ನು ಯೂಸ್ ಮಾಡಲಿಲ್ಲ ಅಂದರೆ ಅದರ ಮೇಲೆ ದೋಸೆ ಬರಲ್ಲ. ಮತ್ತು ನಾವು ಫಸ್ಟ್ ಟೈಮ್ ದೋಸೆ ಹಾಕಿದಾಗ ಕೂಡ ಅದು ಬೇಗ ದೋಸೆ ಬರಲ್ಲ. ಒಂದು ಎರಡು ದೋಸೆ ಹಾಳಾಗತ್ತೆ. ಹಾಳಾದ ನಂತರ ಆಮೇಲೆ ಮೂರನೇದು ನಾಲ್ಕನೇ ದೋಸೆನೂ ಚೆನ್ನಾಗಿ ಬರುತ್ತೆ. ಫಸ್ಟ್ ಹಾಕಿದ ದೋಸೆನೇ ಚೆನ್ನಾಗಿ ಬರಬೇಕು ಅಂದರೆ ನಾವು ಏನು ಮಾಡಬೇಕು ಅನ್ನೋದ್ರ ಬಗ್ಗೆಯೂ ನಾನು ನಿಮಗೆ ತಿಳಿಸಿಕೊಡ್ತಾ ಇದ್ದೀನಿ. ಮತ್ತು ದೋಸೆ ಹೆಂಚು ಬಹಳ ದಿನ ನಾವು ಇಟ್ಟು ಯೂಸ್ ಮಾಡಲಿಲ್ಲ ಅಂದರೆ ಎಣ್ಣೆ ಎಲ್ಲ ಅದರಲ್ಲಿ ಇರೋದ್ರಿಂದ ಅಂಟಂಟು ಥರ ಆಗುತ್ತೆ. ಆ ಅಂಟಂಟು ಥರ ಇರೋದನ್ನು ಯಾವ ರೀತಿ ನಾವು ಅದನ್ನು ಹೋಗಲಾಡಿಸಬೇಕು ಅನ್ನೋದ್ರ ಬಗ್ಗೆಯೂ ಕೂಡ ನಿಮಗೆ ಒಂದು ಟಿಪ್ಸನ್ನು ಹೇಳ್ತಾ ಇದ್ದೀನಿ. ಇಲ್ಲಿ ನೋಡಿರಿ, ನಾನು ದೋಸೆ ಹೆಂಚು ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೀನಿ. ಬಿಸಿ ಆದಮೇಲೆ ಇದಕ್ಕೆ ಒಂದು ಸ್ಪೂನಷ್ಟು ಸಾಸಿವೆ ಹಾಕಬೇಕು. ಸಾಸಿವೆ ಹಾಕಿ ಇದು ಚಟಪಟ ಚಟಪಟ ಅನ್ನೋವರೆಗೂ ನಾವು ಚೆನ್ನಾಗಿ ಅದನ್ನು ಈ ಸಾಸಿವೆಯನ್ನು ಅದರ ಮೇಲೆ ಹುರಿಬೇಕು. ಇವಾಗ ಇಲ್ಲಿ ನೀವು ನೋಡ್ಬೋದು, ಈ ರೀತಿಯಾಗಿ ಹುರ್ಕೋಬೇಕು ಒಂದು ಸ್ವಲ್ಪ ಹೊತ್ತು. ಇದು ಚಟಪಟ ಚಟಪಟ ಅನ್ನೋದು ನಿಲ್ಲಿಸಿದ ಮೇಲೆ ನಾವು ಈ ಸಾಸಿವೆಯನ್ನು ತೆಗಿಬೇಕು. ತೆಗೆದು ಕ್ಲೀನ್ ಮಾಡ್ಕೊಳ್ಳಿ. ಕ್ಲೀನ್ ಆದ ನಂತರ ಇದಕ್ಕೆ 1 ಟೀ ಸ್ಪೂನಷ್ಟು ಎಣ್ಣೆ ಹಾಕಿ ಒಂದು ಈರುಳ್ಳಿಗೆ ಈ ಥರ ಫೋರ್ಕ್ ಸ್ಪೂನಿಂದ ಚುಚ್ಚಿ ತಗೋರಿ. ತಗೊಂಡು ಈ ರೀತಿಯಾಗಿ ಚೆನ್ನಾಗಿ ನಾವು ಗ್ಯಾಸ್ ಲೋ ಫ್ಲೇಮ್ನಲ್ಲಿ ಇಟ್ಟು ಈ ರೀತಿಯಾಗಿ ಚೆನ್ನಾಗಿ ತಿಕ್ಕಬೇಕು. ಈರುಳ್ಳಿಯಿಂದ ಈ ರೀತಿಯಾಗಿ ತಿಕ್ಕಬೇಕು. ತಿಕ್ಕಿ ನಾವು ಇಟ್ಟು ದೋಸೆಯನ್ನು ತೆಗೆದ್ರೆ ಚೆನ್ನಾಗಿ ಬರುತ್ತೆ. ಮತ್ತು ಇದು ನಾವು ದೋಸೆ ಮಾಡುವ ಹಿಂದಿನ ದಿನಾನೇ ಮಾಡಿದರೆ ತುಂಬ ಒಳ್ಳೆಯದು. ಇಲ್ಲಿ ಇನ್ನೊಂದು ಟಿಪ್ಸನ್ನು ನಾನು ಹೇಳ್ತಾ ಇದ್ದೀನಿ. ನಾವು ದೋಸೆ ಮಾಡಿರ್ತೀವಿ. ದೋಸೆ ಮಾಡಿ ಸುಮಾರು ದಿನಗಳವರೆಗೆ ಆ ತವಾನ ನಾವು ಯೂಸ್ ಮಾಡ್ಕೊಳ್ಳಲ್ಲ, ಅದು ಹಾಗೇ ಇಟ್ಟುಬಿಟ್ಟಿರ್ತೀವಿ. ಆವಾಗ ಅದು ಒಂಥರ ಅಂಟಂಟಾಗಿ ಇರುತ್ತೆ ತವ. ಮತ್ತು ಎಷ್ಟು ಕ್ಲೀನ್ ಮಾಡಿ ನಾವು ತೊಳೆದ್ರೂ ಕ್ಲೀನ್ ಆಗಲ್ಲ. ಆವಾಗ ಏನು ಮಾಡಬೇಕಂದ್ರೆ, ಈ ಹೆಂಚನ್ನು ನಾವು ಗ್ಯಾಸ್ ಮೇಲೆ ಇಟ್ಟು ಸ್ವಲ್ಪ ಬಿಸಿ ಮಾಡಬೇಕು. ಬಿಸಿ ಮಾಡಿದ ನಂತರ ಅದರಲ್ಲಿ ಒಂದು ಸ್ವಲ್ಪ ಚಿಕ್ಕ ಗ್ಲಾಸ್ನಿಂದ ಒಂದು ಗ್ಲಾಸ್ನಷ್ಟು ನೀರು ಹಾಕಬೇಕು. ನೀರನ್ನು ಬಿಸಿ ಮಾಡ್ಕೋಬೇಕು. ಈ ಥರ ಕುದಿಸ್ಕೋಬೇಕು ನೀರು. ಇವಾಗ ಇಲ್ಲಿ ನೀವು ನೋಡ್ಬೋದು, ಈ ರೀತಿ ಮಾಡಿದರೆ ಅದೇನು ಅಂಟಂಟಾಗಿರುತ್ತೆ, ಜಿಗು ಜಿಗುಟು ಏನಾಗಿರುತ್ತೆ ನೋಡಿ ತವ, ಅದೆಲ್ಲ ಕ್ಲೀನ್ ಆಗುತ್ತೆ. ಕ್ಲೀನ್ ಆದ ನಂತರ ಈ ನೀರನ್ನು ನಾವು ತೆಗೆದು ನಂತರ ದೋಸೆ ಹಂಚನ್ನು ಸೋಪ್ ಹಚ್ಚಿ ತೊಳೆದು ಚೆನ್ನಾಗಿ ಒರೆಸಿ ಅದಕ್ಕೆ ಎಣ್ಣೆ ಹಾಕಿ ಈ ರೀತಿಯಾಗಿ ಈರುಳ್ಳಿಯಿಂದ ಎಣ್ಣೆಯನ್ನು ಹಚ್ಕೊಳ್ಳಿ. ಆನಂತರ ನೀವು ದೋಸೆಯನ್ನು ಹಾಕೋಬೋದು. ತುಂಬ ಚೆನ್ನಾಗಿ ದೋಸೆ ಬರುತ್ತೆ. 8ನೇ tips ಕರಿಬೇವು. ನಾವು ಕರಿಬೇವನ್ನು 1ರಿಂದ 1.5 ತಿಂಗಳು ನಾವು ಯಾವ ರೀತಿ ಸ್ಟೋರ್ ಮಾಡಿಡಬೇಕು, ಫ್ರೆಶ್ ಆಗಿ ಯಾವ ರೀತಿ ಇಟ್ಕೋಬೇಕು ಅನ್ನೋದ್ರ ಬಗ್ಗೆ ಕೂಡ ಹೇಳ್ತಾ ಇದ್ದೀನಿ. ಇಲ್ಲಿ ನೀವು ನೋಡ್ಬೋದು, ನಾನು ಕರಿಬೇವು ತೊಗೊಂಡಿದ್ದೀನಿ. ಕರಿಬೇವು ತೊಗೋಬೇಕಾದ್ರೆ ಒಂದು ನೆನಪಿನಲ್ಲಿ ಇಟ್ಕೊಳ್ಳಿ, ಬಲ್ತಿರುವಂಥ ಕರಿಬೇವನ್ನೇ ತಗೊಳ್ಳಿ. ಚೆನ್ನಾಗಿ ಬಲ್ತಿರಬೇಕು, ಎಳೆ ಕರಿಬೇವು ಇರಬಾರ್ದು. ಎಳೆ ಕರಿಬೇವು ಇತ್ತಂದರೆ ಆ ಎಳೆ ಕರಿಬೇವು ಬೇಗ ಹಾಳಾಗುತ್ತೆ. ಬಲ್ತಿರೋ ಕರಿಬೇವು ಇತ್ತಂದರೆ ಅದು ಹಾಳಾಗಲ್ಲ. ಮತ್ತು ಕರಿಬೇವನ್ನು ನಾವು ಪ್ರತಿಯೊಂದು ಎಲೆಯನ್ನು ಚೆನ್ನಾಗಿ ನೋಡಿ ತಗೋಬೇಕು. ಅದರಲ್ಲಿ ಏನಾದರೂ ಹುಳ ತಿಂದಿದ್ದು ಎಲೆ ಏನಾದರೂ ಇತ್ತು ಅಂದರೆ ಅದನ್ನು ತೆಗೆದು ಬಿಡಬೇಕು. ಮತ್ತು ಇಲ್ಲಿ ನೋಡಿ ಎಳೆ ಎಲೆ ಇದೆ ಇದು, ಈ ಎಳೆ ಎಲೆ ಇದನ್ನು ಅದನ್ನು ತೆಗೆದು ಬಿಡಬೇಕು. ಬಲ್ತಿರೋ ಎಳೆ ಮಾತ್ರ ತಗೊಳ್ಳಿ, ಎಳೆ ಇರುವಂಥದ್ದು ತಗೊಳ್ಳಿಕ್ಕೆ ಹೋಗಬೇಡಿ. ಇದನ್ನು ಕಟ್ ಮಾಡಿ ನಾನು ತೆಗಿತಾ ಇದ್ದೀನಿ. ಈಗ ಈ ಸೊಪ್ಪು ಏನಿದೆ ಅಲ್ಲ, ಇದನ್ನು ನಾವು ಚೆನ್ನಾಗಿ ನೀರಿನಲ್ಲಿ ಒಂದು 2 ಸಲ ತೊಳಿಬೇಕು. ತೊಳೆದಾದ ನಂತರ ಇದನ್ನು ನಾವು ಒಂದು ಕಾಟನ್ ಬಟ್ಟೆ ಮೇಲೆ ಇದನ್ನು ಹಾಕ್ತಾ ಇದ್ದೀನಿ. ಕಾಟನ್ ಬಟ್ಟೆ ಮೇಲೆ ಹಾಕಿ ನೀವು ಫ್ಯಾನ್ ಕೆಳಗಡೆ ಇದನ್ನು ಇಟ್ಟುಬಿಡಿ. ಸ್ವಲ್ಪ ಹೊತ್ತು ನೀರಿನ ಫಸೆ ಏನೂ ಇರಬಾರ್ದು. ಆ ರೀತಿಯಾಗಿ ಚೆನ್ನಾಗಿ ನಾವು ಫ್ಯಾನ್ ಕೆಳಗಡೆಗೆ ಇದನ್ನು ಒಣಗಿಸ್ಕೋಬೇಕು. ಇವಾಗ ಇಲ್ಲಿ ಒಣಗಿದೆ, ಇದು ಪೂರ್ತಿಯಾಗಿ ಒಣಗಿದೆ, ಏನೂ ನೀರು ಇಲ್ಲ ಇದರಲ್ಲಿ. ಈಗ ಇದನ್ನು ಏನು ಮಾಡಬೇಕು ಅಂದರೆ, ಇವಾಗ ನೋಡಿಲ್ಲಿ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಒಣಗಿದೆ ಅಂಥೇಳಿ. ಈ ರೀತಿಯಾಗಿ ಒಣಗಬೇಕು. ಈಗ ಇದನ್ನು ಏನು ಮಾಡಬೇಕು ಅಂದರೆ, ಒಂದು ಕಂಟೈನರ್ ತಗೊಳ್ಳಿ. ಆ ಕಂಟೈನರ್ನಲ್ಲಿ ನೀವು ಹಾಕಿ ಇಡ್ಬೋದು. ಇಲ್ಲಿ ನೋಡಿ, ನಾನು ಇದು ತಿಂಗಳು ಆಗಲಿಕ್ಕೆ ಬಂತು. ಕರಿಬೇವು ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ. ಎಲ್ಲಾದರೂ ಒಂದೊಂದು ಅಲ್ಲಲ್ಲಿ ಎಲೆ ಸ್ವಲ್ಪ ಕಪ್ಪಾಗಿದೆ, ಇಲ್ಲಾಂದರೆ ಹಾಗೇನೇ ಇದೆ. ನಾನಿಲ್ಲಿ ಬಟ್ಟೆಯಲ್ಲಿ ಹಾಕಿಟ್ಟಿದ್ದೀನಿ. ನೀವು ಬಟ್ಟೆಯಲ್ಲಿನೇ ಬೇಕಾದ್ರೂ ಕರಿಬೇವು ಹಾಕಿಡ್ಬೋದು, ಇಲ್ಲಾಂದರೆ ಟಿಶ್ಯೂ ಪೇಪರು ಅಥವಾ ನ್ಯೂಸ್ ಪೇಪರ್ ಇರುತ್ತೆ ನೋಡಿ, ಅದನ್ನಾದರೂ ತೊಗೊಂಡು ನೀವು ಹಾಕಿಡ್ಬೋದು. ಆದರೆ ನ್ಯೂಸ್ ಪೇಪರ್ ಆದಷ್ಟು ಅವಾಯ್ಡ್ ಮಾಡಿ, ಬಟ್ಟೆ ಬೇಕಾದ್ರೂ ನೀವು ಇಟ್ಟು ಕರಿಬೇವನ್ನು ಸ್ಟೋರ್ ಮಾಡಿ ಇಡ್ಬೋದು. ನಾನು ಕಂಟೈನರ್ ತೊಗೊಂಡಿದ್ದೀನಿ, ಅದರಲ್ಲಿ ಟಿಶ್ಯೂ ಪೇಪರನ್ನು ಹಾಕಿ ಅದರಲ್ಲಿ ನಾವು ಈಗ ಕರಿಬೇವು ಹಾಕಬೇಕು. ಕಡ್ಡಿ ಏನಿರುತ್ತಲ್ಲ ಅದು ಕಡ್ಡಿ ಬೇರೆ ಮಾಡಿ ನೀವು ಕರಿಬೇವನ್ನು ತೊಗೋಬೇಕು. ಇಂಥದ್ದು ಏನಾದರೂ ಎಲೆ ಇದೆ ಅನ್ನೋದು ತೆಗೆದು ಬಿಡಿ. ಇಲ್ಲಿ ನೋಡಿ, ಇವಾಗ ಇದರ ಮೇಲೆ ಮತ್ತೊಂದು ಟಿಶ್ಯೂ ಪೇಪರನ್ನು ಹಾಕಿ, ನಾನು ಹೆಚ್ಚಾಗಿ ಕಾಟನ್ ಬಟ್ಟೆಯಲ್ಲೇ ಇಟ್ಟಿರ್ತೀನಿ. ಇದನ್ನು ನೀವು 2 ತಿಂಗಳಾದ್ರೂ ಇದನ್ನು ಇಟ್ಟು ನೀವು ಫ್ರಿಜ್ನಲ್ಲಿ ಇಟ್ಟು ಇದನ್ನು ಯೂಸ್ ಮಾಡ್ಬೋದು.
ನಾನು ಈ ಎಲ್ಲ ಟಿಪ್ಸ್ಗಳನ್ನು ಫಾಲೋ ಮಾಡ್ಕೊಂಡು ಬಂದಿದ್ದೀನಿ. ನಾನು ದಿನನಿತ್ಯ ಪ್ರತಿನಿತ್ಯ ನಾನು ಈ ಅಡುಗೆ ಮನೆಯಲ್ಲಿ ಈ ಟಿಪ್ಸ್ಗಳನ್ನು ಫಾಲೋ ಮಾಡ್ಕೊಂಡು ಬಂದಿದ್ದೀನಿ. ನೀವು ಕೂಡ ಇದನ್ನು ಫಾಲೋ ಮಾಡ್ಕೋತೀರಾ ಅಂದ್ಕೊಂಡಿದ್ದೀನಿ. ಕೆಲವರು ಗೊತ್ತಿರ್ಬೋದು, ಕೆಲವರಿಗೆ ಗೊತ್ತಿಲ್ಲದೇನೂ ಕೂಡ ಇರ್ಬೋದು. ಗೊತ್ತಿಲ್ಲದೇ ಇದ್ದವರು ಇದನ್ನು ಅಳವಡಿಸ್ಕೊಳ್ಳಿ, ನಮಗೆ ಯೂಸ್ ಆಗುತ್ತೆ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಹಾಗೆಯೇ ಕಮೆಂಟ್ ಕೂಡ ಮಾಡಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕೆ ತಮಗೆಲ್ಲರಿಗೂ ನನ್ನ ಧನ್ಯವಾದಗಳು.